GTA 5 ಅಥವಾ grandtheftauto 5 ಎಂಬುದು 2013ರಲ್ಲಿ ರಾಕ್ ಸ್ಟಾರ್ ನಾರ್ತ್ ಅಭಿವೃದ್ಧಿಪಡಿಸಿದ ಮತ್ತು ರಾಕ್ ಸ್ಟಾರ್ ಗೇಮ್ಸ್ ಪ್ರಕಟಿಸಿದ ಆಕ್ಷನ್ ಅಡ್ವೆಂಚರ್ ಆಟವಾಗಿದೆ. ಇದು 2002ರ ವೈಸ್ ಸಿಟಿ, 2008ರ grandtheftauto 4ರ ನಂತರ grandtheftauto ಸರಣಿಯಲ್ಲಿ ಏಳನೇ ಮುಖ್ಯ ಪ್ರವೇಶವಾಗಿದೆ ಹಾಗೂ ಒಟ್ಟಾರೆಯಾಗಿ 15ನೇ ಕಂತಾಗಿದೆ. ದಕ್ಷಿಣ ಕ್ಯಾಲಿಫೋರ್ನಿಯಾವನ್ನು ಆಧರಿಸಿದ ಸ್ಯಾನ್ ಆಂಡ್ರಿಯಾಸ್ನ ಕಾಲ್ಪನಿಕ ರಾಜ್ಯದಲ್ಲಿ ಹೊಂದಿಸಲಾದ ಈ ಏಕ ಆಟಗಾರ ಕಥೆಯ ಮೂವರು ಮುಖ್ಯ ಪಾತ್ರಗಳನ್ನು ಅನುಸರಿಸುತ್ತದೆ: ನಿವೃತ್ತ ಬ್ಯಾಂಕ್ ದರೋಡೆಕೋರ ಮೈಕೆಲ್ ಡಿ ಸಾಂಟಾ, ಬೀದಿ ದರೋಡೆಕೋರ ಫ್ರಾಂಕ್ಲಿನ್ ಕ್ಲಿಂಟನ್ ಮತ್ತು ಡ್ರಗ್ ಡೀಲರ್ ಮತ್ತು ಗನ್ ರನ್ನರ್ ಟ್ರೆವರ್ ಫಿಲಿಪ್ಸ್ ಮತ್ತು ಭ್ರಷ್ಟ ಸರ್ಕಾರಿ ಸಂಸ್ಥೆ ಮತ್ತು ಪ್ರಬಲ ಅಧಿಕಾರಿಗಳ ಒತ್ತಡದಲ್ಲಿ ದರೋಡೆ ಮಾಡಲು ಅವರು ಮಾಡುವ ಪ್ರಯತ್ನಗಳು. ಆಟಗಾರರು ಸ್ಯಾನ್ ಆಂಡ್ರಿಯಾಸ್ನ ಮುಕ್ತ ಪ್ರಪಂಚದ ಗ್ರಾಮಾಂತರ ಮತ್ತು ಲಾಸ್ ಏಂಜಲೀಸ್ ಆಧಾರಿತ ಕಾಲ್ಪನಿಕ ನಗರವಾದ ಲಾಸ್ ಸ್ಯಾಂಟೋಸ್ನಲ್ಲಿ ಮುಕ್ತವಾಗಿ ಸುತ್ತಾಡ್ತಾರೆ. ಆಟದ ಪ್ರಪಂಚವನ್ನು ಮೂರನೇ ವ್ಯಕ್ತಿ ಅಥವಾ ಮೊದಲ ವ್ಯಕ್ತಿ ದೃಷ್ಟಿಕೋನದಿಂದ ಕಾಲ್ನಡಿಗೆಯಲ್ಲಿ ಮತ್ತು ವಾಹನದ ಮೂಲಕ ನ್ಯಾವಿಗೇಟ್ ಮಾಡಲಾಗುತ್ತೆ. ಆಟಗಾರರು ಏಕ ಆಟಗಾರನ ಉದ್ದಕ್ಕೂ ನಾಯಕ ಪಾತ್ರಗಳನ್ನು ನಿಯಂತ್ರಿಸ್ತಾರೆ ಮತ್ತು ಕಾರ್ಯಾಚರಣೆಗಳ ಸಮಯದಲ್ಲಿ ಮತ್ತು ಹೊರಗೆ ಅವರ ನಡುವೆ ಬದಲಾವಣೆಗಳಾಗ್ತವೆ. ಕಥೆಯು ದರೋಡೆಯ ಅನುಕ್ರಮಗಳ ಮೇಲೆ ಕೇಂದ್ರೀಕೃತವಾಗಿದೆ ಮತ್ತು ಅನೇಕ ಕಾರ್ಯಾಚರಣೆಗಳು ಶೂಟಿಂಗ್ ಮತ್ತು ಚಾಲನೆಯ ಆಟವನ್ನು ಒಳಗೊಂಡಿರುತ್ತವೆ. ಅಪರಾಧಗಳನ್ನು ಮಾಡುವ ಆಟಗಾರರಿಗೆ ಕಾನೂನು ಜಾರಿ ಪ್ರತಿಕ್ರಿಯೆಯ ಆಕ್ರಮಣವನ್ನು ವಾಂಟೆಡ್ ವ್ಯವಸ್ಥೆಯು ನಿಯಂತ್ರಿಸುತ್ತದೆ. ಆಟದ ಆನ್ಲೈನ್ ಮಲ್ಟಿಪ್ಲೇಯರ್ ಮೋಡ್ ಆಗಿರುವ grandtheftauto ಆನ್ಲೈನ್ನಲ್ಲಿ 30 ಆಟಗಾರರು ವಿವಿಧ ಸಹಕಾರಿ ಮತ್ತು ಸ್ಪರ್ಧಾತ್ಮಕ ಆಟದ ವಿಧಾನಗಳಲ್ಲಿ ತೊಡಗುತ್ತಾರೆ. ಪ್ರಪಂಚಾದ್ಯಂತ ರಾಕ್ ಸ್ಟಾರ್ನ ಅನೇಕ ಸ್ಟುಡಿಯೋಗಳ ನಡುವೆ ಹಂಚಿಕೊಂಡಿರುವ ಆಟದ ಅಭಿವೃದ್ಧಿಯು grandtheftauto 4 ಬಿಡುಗಡೆಯ ಸಮಯದಲ್ಲಿ ಪ್ರಾರಂಭವಾಯಿತು. ಡೆವಲಪರ್ಗಳು ತಮ್ಮ ಹಿಂದಿನ ಹಲವು ಯೋಜನೆಗಳಿಂದ ರೆಡ್ ಡೆಡ್ ರಿಡೆಂಪ್ಷನ್ ಮತ್ತು ಮ್ಯಾಕ್ಸ್ ಪೇನ್ 3 ನಂಥ ಪ್ರಭಾವವನ್ನು ಪಡೆದರು ಮತ್ತು ಅದರ ಪೂರ್ವವರ್ತಿಗಳ ಮೂಲ ರಚನೆಯ ಮೇಲೆ ಹೊಸತನವನ್ನು ತರಲು ಮೂರು ಪ್ರಮುಖ ನಾಯಕರ ಸುತ್ತಲೂ ಆಟವನ್ನು ವಿನ್ಯಾಸಗೊಳಿಸಿದರು. ಹೆಚ್ಚಿನ ಅಭಿವೃದ್ಧಿ ಕಾರ್ಯವು ಮುಕ್ತ ಪ್ರಪಂಚದ ಸೃಷ್ಟಿಯನ್ನು ರೂಪಿಸಿತು ಮತ್ತು ಹಲವಾರು ತಂಡದ ಸದಸ್ಯರು ವಿನ್ಯಾಸ ತಂಡಕ್ಕಾಗಿ ದೃಶ್ಯಗಳನ್ನು ಸೆರೆಹಿಡಿಯಲು ಕ್ಯಾಲಿಫೋರ್ನಿಯಾದ್ಯಂತ ಕ್ಷೇತ್ರ ಸಂಶೋಧನೆ ನಡೆಸಿದರು. ಆಟದ ಧ್ವನಿಪಥವು ಹಲವಾರು ವರ್ಷಗಳಿಂದ ಸಹಕರಿಸಿದ ನಿರ್ಮಾಪಕರ ತಂಡದಿಂದ ಸಂಯೋಜಿಸಲ್ಪಟ್ಟ ಮೂಲ ಸ್ಕೋರನ್ನು ಒಳಗೊಂಡಿದೆ. grandtheftauto 5 ಅನ್ನು ಸೆಪ್ಟೆಂಬರ್ 2013ರಲ್ಲಿ ಪ್ಲೇಸ್ಟೇಷನ್ 3 ಮತ್ತು ಎಕ್ಸ್ಬಾಕ್ಸ್ 360ಗಾಗಿ, ನವೆಂಬರ್ 2014ರಲ್ಲಿ ಪ್ಲೇಸ್ಟೇಷನ್ 4 ಮತ್ತು ಎಕ್ಸ್ಬಾಕ್ಸ್ ಒನ್ಗಾಗಿ, ಏಪ್ರಿಲ್ 2015ರಲ್ಲಿ ವಿಂಡೋಸ್ಗಾಗಿ ಮತ್ತು ಮಾರ್ಚ್ 2022ರಲ್ಲಿ ಪ್ಲೇಸ್ಟೇಷನ್ 5 ಮತ್ತು ಎಕ್ಸ್ಬಾಕ್ಸ್ ಸರಣಿ ಎಕ್ಸೆಸ್ಗಾಗಿ ಬಿಡುಗಡೆ ಮಾಡಲಾಯಿತು. ವ್ಯಾಪಕವಾಗಿ ಮಾರುಕಟ್ಟೆಗೆ ಬಂದ ಮತ್ತು ವ್ಯಾಪಕವಾಗಿ ನಿರೀಕ್ಷಿಸಲಾದ ಈ ಆಟವು ಉದ್ಯಮದ ಮಾರಾಟದ ದಾಖಲೆಗಳನ್ನು ಮುರಿಯಿತು ಮತ್ತು ಇತಿಹಾಸದಲ್ಲಿ ವೇಗವಾಗಿ ಮಾರಾಟವಾದ ಮನರಂಜನಾ ಉತ್ಪನ್ನವಾಯಿತು. ಅದರ ಮೊದಲ ದಿನದಲ್ಲಿ $800 ಮಿಲಿಯನ್ ಹಾಗೂ ಅದರ ಮೊದಲ 3 ದಿನಗಳಲ್ಲಿ $1 ಬಿಲಿಯನ್ ಆದಾಯವನ್ನು ಗಳಿಸಿತು. ಇದು ವಿಮರ್ಶಾತ್ಮಕ ಮೆಚ್ಚುಗೆಯನ್ನು ಪಡೆಯಿತು. ಅದು ಬಹುನಾಯಕ ವಿನ್ಯಾಸ, ಮುಕ್ತ ಪ್ರಪಂಚ ಪ್ರಸ್ತುತಿ ಮತ್ತು ಆಟದ ಮೇಲೆ ಪ್ರಶಂಸೆಯೊಂದಿಗೆ. ಆದಾಗ್ಯೂ, ಹಿಂಸೆ ಮತ್ತು ಮಹಿಳೆಯರ ಚಿತ್ರಣವು ವಿವಾದಗಳಿಗೂ ಕಾರಣವಾಯಿತು. ಹಲವಾರು gaming ಪ್ರಕಟಣೆಗಳು ವರ್ಷದ ಆಟ ಪ್ರಶಸ್ತಿಗಳನ್ನು ಒಳಗೊಂಡಂತೆ ಆಟಕ್ಕೆ ವರ್ಷಾಂತ್ಯದ ಪ್ರಶಂಸೆಗಳನ್ನು ನೀಡಿವೆ. ಹಿಂದಿನಿಂದ ನೋಡಿದರೆ ಇದನ್ನು 7ನೇ ಮತ್ತು 8ನೇ ತಲೆಮಾರಿನ ಕನ್ಸೋಲ್ gaming ನ ಮಹತ್ವದ ಶೀರ್ಷಿಕೆಗಳಲ್ಲಿ ಒಂದೆಂದು ಮತ್ತು ಇದುವರೆಗೆ ಮಾಡಿದ ಅತ್ಯುತ್ತಮ ವಿಡಿಯೋ ಆಟಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ. ಇದು ಸಾರ್ವಕಾಲಿಕ ಎರಡನೇ ಅತಿ ಹೆಚ್ಚು ಮಾರಾಟವಾದ ವಿಡಿಯೋ ಗೇಮ್ ಆಗಿದ್ದು, 210 ಮಿಲಿಯನ್ ಪ್ರತಿಗಳನ್ನು ಅದಾಗಲೇ ರವಾನಿಸಲಾಗಿದೆ ಮತ್ತು ಸಾರ್ವಕಾಲಿಕ ಆರ್ಥಿಕವಾಗಿ ಯಶಸ್ವಿ ಮನರಂಜನಾ ಉತ್ಪನ್ನಗಳಲ್ಲಿ ಒಂದು ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಇದು ವಿಶ್ವಾದ್ಯಂತ 8.5 ಬಿಲಿಯನ್ ಡಾಲರ್ಗಳಿಗಿಂತಲೂ ಹೆಚ್ಚಿನ ಆದಾಯವನ್ನು ಹೊಂದಿದೆ. ಇದರ ಉತ್ತರಾಧಿಕಾರಿ grandtheftauto 6 May 2026ರಲ್ಲಿ ಬಿಡುಗಡೆಯಾಗುವ ನಿರೀಕ್ಷೆಯನ್ನು ಹೊಂದಲಾಗಿದೆ.